ಓಂ ಶ್ರೀ ಪರಮಾತ್ಮನೇ ನಮಃ.
ಪರಮಾತ್ಮನೇ ನಮಃ.
ಕಣಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ ಅನುಭೂತಿ ಮಾಡಿಕೊಳ್ಳೋದು ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆ ಆಗಿದೆ. ಸರ್ವಶ್ರೇಷ್ಠ ಸಾಧನೆ ಆಗಿದೆ. ಆ ಮನುಷ್ಯ ಜೀವನದಲ್ಲಿ ಆತ್ಮ ಸಾಕ್ಷಾತ್ಕಾರ ಮೊದಲು ಯಾವೆಲ್ಲ ಗೊಂದಲ ಇರ್ತದೆ, ಆತ್ಮ ಸಾಕ್ಷಾತ್ಕಾರ ತದನಂತರ ಯಾವ ರೀತಿ ದ್ವಂದ್ವ ಗೊಂದಲ ನಷ್ಟ ಆಗ್ತದೆ, ಅವರು ಇದನ್ನು ನಾನು ಉದಾಹರಣೆಯಲ್ಲಿ ಹೇಳ್ತಿದ್ದೇನೆ. ಈ ಯಾರೋ ಭಕ್ತರು ನಮ್ಗೆ ಹೇಳಿದ್ರು, ಸ್ವಾಮಿಗಳೇ ಸಂಸಾರ ನಮ್ಮನ್ನು ಹಿಡಿದಿಟ್ಟೈತೆ ಅಂತ ಹೇಳಿದರೆ, ನಾನು ಹೇಳ್ತಾ ಇದ್ದೀನಿ, ಸಂಸಾರ ನಿನ್ನ ಹಿಡಿದುಕೊಂಡಿಲ್ಲ, ನೀನು ಸಂಸಾರವನ್ನು ಹಿಡಿದುಕೊಂಡಿದ್ದೀಯಾ, ನೀನು ಸಂಸಾರವನ್ನು ಹಿಡಿದುಕೊಂಡಿದ್ದೀಯಾ. ಇದೇ ವಿಷಯದಲ್ಲಿ ನಾವೀಗ ನೋಡೋಣ, ಇದೇ ವಿಷಯದಲ್ಲಿ ನಾವೀಗ ನೋಡೋಣ. ಆತ್ಮ ಸಾಕ್ಷಾತ್ಕಾರ ಮನುಷ್ಯ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ. ಆತ್ಮವನ್ನು ಅರಿಯುವ ಸ್ಥಿತಿ ಜೀವನದಲ್ಲಿ ಅತ್ಯುನ್ನತ ಸಾಧನ. ಅದು ಹೊರಗಿನ ಸಾಧನೆಗಳಿಗಿಂತ ಶ್ರೇಷ್ಠವಾಗಿದೆ, ಹೊರಗಿನ ಸಾಧನೆಗಿಂತ ಶ್ರೇಷ್ಠವಾಗಿದೆ. ಆತ್ಮ ಸಾಕ್ಷಾತ್ಕಾರ ಮೊದಲು ಜೀವನವನ್ನು ನೋಡುವ ದೃಷ್ಟಿಯೇ ಬೇರೆ, ಮತ್ತು ನಂತರ ಅನುಭವವೇ ಸಂಪೂರ್ಣವಾಗಿ ಬೇರೆ, ಒಳಗಿನ ದೃಷ್ಟಿಕೋನ ಬದಲಾಗುತ್ತದೆ. ಆತ್ಮ ಸಾಕ್ಷಾತ್ಕಾರ ಮೊದಲು ನಾವು ಜೀವನದಲ್ಲಿ ಏನೆಲ್ಲ ದೃಷ್ಟಿ ಆಗ್ತದಲ್ಲ ಅದು ಬೇರೆ ಆಗಿರ್ತದೆ. ತದನಂತರ ಆತ್ಮ ಸಾಕ್ಷಾತ್ಕಾರ ನಂತರ ಅನುಭವ ದೃಷ್ಟಿ, ಏನು ಅನುಭವ ಆಗ್ತದೆ ಸಂಪೂರ್ಣವಾಗಿ ಬೇರೆ ಆಗಿರ್ತದೆ. ಒಳಗಿನ ದೃಷ್ಟಿಕೋನ ಬದಲಾಗುತ್ತದೆ. ಒಳಗಿನ ದೃಷ್ಟಿಕೋನ ಯಾವ ರೀತಿ ತನ್ನ ಸ್ವಸ್ವರೂಪವನ್ನು ಅರಿತುಕೊಂಡು ಅವನು ತಿಳಿದುಕೊಂಡು ಎಲ್ಲವೂ ಸತ್ಯ ಆಗಿದೆ ಅಂತ ತಿಳಿದುಕೊಳ್ತಾನೆ, ಅವನು ನೋಡು ದೃಷ್ಟಿ ಬೇರೆ ಆಗಿರ್ತದೆ. ಸಂಸಾರ ನನ್ನನ್ನು ಹಿಡಿದುಕೊಂಡಿದೆ. ಸಾಮಾನ್ಯವಾಗಿ ನಾವು ಸಂಸಾರವನ್ನು ನನ್ನನ್ನು ಬಂಧಿಸಿದೆ ಎಂದು ಭಾವಿಸುತ್ತೇವೆ. ಸಂಸಾರ ನನ್ನನ್ನು ಹಿಡಿದುಕೊಂಡಿಲ್ಲ, ನೀನು ಸಂಸಾರವನ್ನು ಹಿಡಿದುಕೊಂಡಿದ್ದೀಯಾ. ನಿಜವಾಗಿ ಬಂಧನ ಹೊರಗಿಲ್ಲ, ನಮ್ಮ ಆಸಕ್ತಿ, ಅಂಟು ಭಾವನೆಗಳೇ ಸಂಸಾರವನ್ನು ಹಿಡಿದುಕೊಂಡಿವೆ. ಬಿಡಿಸಿದರೆ ಬಂಧನವಿಲ್ಲ, ಬಂಧನ ಇಲ್ಲ. ಯಾವ ರೀತಿ ಉದಾಹರಣೆ ನೋಡಿ, ಒಂದು ಗರುಡ ಪಕ್ಷಿ ಒಂದು ಮಾಂಸ ತುಂಡನ್ನು ಹಿಡಿದು ಆಕಾಶದಲ್ಲಿ ಹಾರಿ ಹೋಗುತ್ತಿದ್ದಾಗ, ಎಲ್ಲಾದರೂ ಕುಳಿತುಕೊಂಡು ಈ ಮಾಂಸವನ್ನು ತಿನ್ನೋಣ ಭಾವನೆಯಿಂದ ಹೋಗ್ತಾ ಇರ್ತದೆ. ಸ್ವಲ್ಪ ದೂರ 1 ಕಿಲೋಮೀಟರ್, 2 ಕಿಲೋಮೀಟರ್, 3 ಕಿಲೋಮೀಟರ್ ಅಲ್ಲಿ ಹೋದಾಗ ಇನ್ನಿತರ ಗರುಡ ಪಕ್ಷಿಗಳು ಅದನ್ನು ಹಿಂಬಾಲಿಸಿ ಆ ಪಕ್ಷಿಯನ್ನು ತೊಂದರೆ ಈಡಾಗ್ತದೆ, ತೊಂದರೆ ಮಾಡ್ತಾರೆ. ತೊಂದರೆ ಮಾಡಿದಾಗ ಪಕ್ಷಿ ತಿಳ್ಕೊಳ್ತದೆ, ನನಗೆ ಯಾರು ಇಲ್ಲಿ ವೈರಿಗಳು, ಈ ವೈರಿಗಳು ಎಲ್ಲಿಂದ ಬಂದರು, ಯಾತಕ್ಕಾಗಿ ಬಂದಿದ್ದಾರೆ ಅಂತ ತಿಳಿಯೋ ಹಾಗೆ ತುಂಬ ಪಕ್ಷಿಗಳು ಬಂದು ತೊಂದರೆ ಕೊಡ್ತಾ ಇರ್ತವೆ ಗರುಡ ಪಕ್ಷಿಗೆ. ಆಗ ತಿಳಿದುಕೊಳ್ತದೆ, ನನಗಾಗಿ ಇವರು ಬಂದಿಲ್ಲ, ನನಗಾಗಿ ಪಕ್ಷಿಗಳು ಬಂದಿಲ್ಲ, ನಾನು ಏನು ಹಿಡಿದಿದ್ದೀನಲ್ಲೋ ಮಾಂಸ ತುಕುಡ ಇದರಿಂದ ಇದು ಬಂದಿದೆ ಅಂತ ತಿಳಿದುಕೊಂಡು ಆ ಗರುಡ ಪಕ್ಷಿ ಮಾಂಸ ತುಕುಡವನ್ನು ನೆಲದಲ್ಲಿ ಬಿಡುತ್ತದೆ. ಆಗ ಬಿಟ್ಟಾಗ ಇನ್ನಿತರ ಪಕ್ಷಿಗಳು ಆ ಗರುಡ ಪಕ್ಷಿಯನ್ನು ಬಿಟ್ಟು ಏನೆಲ್ಲ ತೊಂದರೆ ಮಾಡ್ತಾ ಇದ್ವಲ್ಲ ಬಿಟ್ಟು ಮಾಂಸ ತುಕುಡವನ್ನು ಪಡೆಯೋದಕ್ಕೆ ಮಾಂಸ ತುಕುಡದ ಹಿಂದೆ ಹೋಗ್ತದೆ. ಇದೇ ಪ್ರಕಾರ ಮನುಷ್ಯನು ಸಂಸಾರವನ್ನು ಯಾವಾಗ ತನಕ ಹಿಡಿದುಕೊಂಡಿದ್ದಾನೋ ಅದರಲ್ಲಿ ಆಸೆ, ದುಃಖ, ಆ ಬಂಧನ ಎಲ್ಲ ನೀನೇ ಹಿಡಿದುಕೊಂಡಿದ್ದೀಯಾ, ಆ ಮಾಂಸ ನಿನ್ನೆ ಹಿಡಿದುಕೊಂಡಿಲ್ಲ. ಇದೇ ಪ್ರಕಾರ ಮನುಷ್ಯನು ಆಸೆ ಕಾರಣದಿಂದ ಎಲ್ಲ ಹಿಡಿದು ಬಂಧನದಲ್ಲಿದ್ದಾನೆ. ಯಾವಾಗ ಆಸೆ ನಷ್ಟವಾಗ್ತದೋ, ಆನಂದ ಪ್ರಾಪ್ತವಾಗ್ತದೋ, ಆಗ ತನ್ನಷ್ಟಕ್ಕೆ ತಾನೇ ಕೈಯಿಂದ ಬಿಟ್ಟು ಹೋಗ್ತದೆ. ಇದರ ತಾತ್ಪರ್ಯ ಇದಾಗಿದೆ. ಇದೇ ಪ್ರಕಾರ ಅವರು ನಾವು ಎಷ್ಟೇ ಉನ್ನತ ಸ್ಥಿತಿಗೆ ಹೋದರೂ ಅಂಟಿಕೊಂಡಿರುವ ಆಸೆಗಳು ಇದ್ದರೆ ಶಾಂತಿ ಸಿಗುವುದಿಲ್ಲ. ಅವರು ಬಿಡಿಸಿದರೆ ಮಾತ್ರ ಸ್ವತಂತ್ರವಾಗ್ತದೆ. ಆತ್ಮ ಸಾಕ್ಷಾತ್ಕಾರದ ಜೀವನ ಬಂಧನಗಳ ಬಗ್ಗೆ ನಮ್ಮ ದೃಷ್ಟಿ ಬದಲಾಗುತ್ತದೆ. ಸಂಸಾರ ಸಮಸ್ಯೆ ಎಲ್ಲ ಅದಕ್ಕೆ ನಾವು ಅಂಟಿಕೊಂಡಿರುವುದೇ ಸಮಸ್ಯೆ ಆಗಿದೆ. ಬಿಡಿಸುವ ಅರಿವು ಬಂದಾಗಲೇ ನಿಜವಾದ ಮುಕ್ತಿ. ಬಿಡಿಸುವ ಅರಿವು ನನಗೆ ಬಂದಾಗ ಇದೇ ಅರಿವು ಬಂದಾಗಲೇ ನಿಜವಾದ ಮುಕ್ತಿ. ಯಾರಿಗೆ ನಿಮ್ಮ ಸದ್ಗುರುಗಳು ಯಾರಿಗೆ ನಿಮಗೆ ಹೇಳ್ತಾರೋ, ನೀವೆಲ್ಲ ಹೊರಗಡೆ ಎಲ್ಲ ನೀವು ಶಾಂತಿಯನ್ನು ಹುಡುಕುತ್ತಿದ್ದೀರಾ. ಸದ್ಗುರುಗಳು ಏನೆಲ್ಲ ಗರುಡನ ಉಪದೇಶ ನಾವು ಕೊಟ್ಟಿದ್ವಿ. ಯಾವ ರೀತಿ ಗರುಡ ಪಕ್ಷಿ ಮಾಂಸ ತುಕಡವನ್ನು ತಗೊಂಡು ಹೋಗ್ತಾ ಇದೆ, ಮಾಂಸ ತುಕಡ ವಿಷಯ ಆಗಿದೆ, ಅವರು ಗರುಡ ನೀವಾಗಿದ್ದೀರಾ. ಯಾರು ಸದ್ಗುರುಗಳು ನಿಮ್ಗೆ ಉಪದೇಶ ಮಾಡ್ತಾ ಇದ್ದಾರೋ ಇದನ್ನು ತ್ಯಾಗ ಬಿಟ್ಟು ಬಿಡು, ಈ ತತ್ಕ್ಷಣ ನೀವು ಬಿಡುವುದು ಬೋಧನೆಯನ್ನು. ಯಾರನ್ನು ನೀನು ಹೊರಗಡೆ ಹುಡುಕುತ್ತಿದ್ದೀಯಾ, ನಿನ್ನ ಒಳಗಡೆ ಇದ್ದಾನೆ ಎಂಬ ಬೋಧು ಆಗಿದೆ. ಯಾರನ್ನು ನೀನು ಒಳಗಡೆ ಹುಡುಕ್ತಿದ್ದಿ, ಹೊರಗಡೆ ಹುಡುಕ್ತಿದ್ದೆ, ಒಳಗಡೆ ನೀನು ಹುಡುಕೋ ಶುರು ಮಾಡು. ಯಾರು ತನ್ನನ್ನು ತಾನು ಹುಡುಕುವನು, ಯಾರು ತನ್ನನ್ನು ತಾನು ಸ್ವರೂಪವನ್ನು ತಿಳಿದುಕೊಳ್ಳುವನು, ಅವನೇ ಪರಮಾತ್ಮವನ್ನು ಅರಿಯುವನು ಎಂದರ್ಥ. ಆಗ ಅವನೇ ಮುಕ್ತಿ ಪುರುಷನು ಎಂದರ್ಥ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.